ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು Vaidyashree Channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟಿ. ಆತ್ಮೀಯರೇ, ತಮ್ಮೆಲ್ಲರಿಗೂ ಆಯುರ್ವೇದ ಮತ್ತು ಯೋಗದ ಮಾಹಿತಿಯನ್ನು ಒಳಗೊಂಡ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ashwaganda, ನನ್ನ ಕೈಯಲ್ಲಿ ಇದು ಕಾಣ್ತಾ ಇದೆಯಲ್ಲ, ashwaganda ಆಯುರ್ವೇದದಲ್ಲಿ ಒಂದು ಫೇಮಸ್ ಮೆಡಿಸನ್ ಅಂತಲೇ ಹೇಳ್ಬೋದು ಇದನ್ನು. ನೋಡಿ, ಇದರ ಕಾಯಿಗಳು ಈ ರೀತಿಯ ಕಾಯಿಗಳಿರ್ತವೆ. ಎಲೆ ಈ ಥರ ಎಲೆ ಇರ್ತದೆ. ಭಾಳ ಅದ್ಭುತವಾಗಿರ್ತಕ್ಕಂಥ ಒಂದು ಔಷಧೀಯ ಸಸ್ಯ ಇದು. ಇದರ ಗುಣಧರ್ಮವನ್ನು ನಾವು ನೋಡೋದಾದರೆ ಇದರಲ್ಲಿ ಪ್ರಮುಖವಾಗಿ ಇದರ ವೀರ್ಯ ಗುಣವನ್ನು ನಾವು ನೋಡೋದಾದರೆ ಉಷ್ಣ ವೀರ್ಯ ಗುಣವನ್ನು ಇದು ಹೊಂದಿದೆ. ಹಾಗೂ ಇದು ಲಘು ಸತ್ವವನ್ನು ಹೊಂದಿದೆ. ಇದೇನಂತ ಹೇಳಿದ್ರೆ ಹಗುರುತನವನ್ನು ತರ್ತದೆ, ಲೈಟ್ನೆಸ್. ಹಾಗೂ ಇದು ಸ್ನಿಗ್ಧತೆಯನ್ನು ಕೂಡ ಹೊಂದಿದೆ, ಲಘು ಮತ್ತು ಸ್ನಿಗ್ಧ. ಇದರ ರಸವನ್ನು ನಾವು ನೋಡೋದಾದರೆ ಮಧುರ, ತಿಕ್ತ ಮತ್ತು ಕಷಾಯ, ಅಂದರೆ ಸಿಹಿ, ಕಹಿ, ಒಗರು, ಈ ಮೂರೂ ರಸಗಳನ್ನು ಇದು ಹೊಂದಿದೆ. ಸಿಹಿ, ಕಹಿ, ಒಗರು, ಆಯಿತಾ? ಸಿಹಿ, ಕಹಿ, ಒಗರು ಇರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಮೂರು ರಸಗಳನ್ನು ಹೊಂದಿರತಕ್ಕಂಥ ಅದ್ಭುತ ಭೂಲೋಕದ ಅಮೃತ ಸಸ್ಯ ಇದು. ಆಮೇಲೆ ಇದರ ವಿಪಾಕವನ್ನು ನೋಡೋದಾದರೆ ಮಧುರ ವಿಪಾಕವನ್ನು ಇದು ಹೊಂದಿರತಕ್ಕಂಥದ್ದು. ಹಾಗೂ ಇದರ ಒಂದು ಸ್ವಭಾವಗಳನ್ನು ನಾವು ನೋಡ್ತಾ ಹೋದರೆ ಉಷ್ಣವೀರ್ಯ ಗುಣಧರ್ಮವನ್ನು ಇದು ಹೊಂದಿರೋದ್ರಿಂದ, ಸ್ನಿಗ್ಧತೆಯ ಒಂದು ಸ್ವಭಾವವನ್ನು ಇದು ಹೊಂದಿರೋದ್ರಿಂದ ವಾತ ರೋಗಗಳನ್ನು ನಿವಾರಣೆ ಮಾಡುವ ದಿವ್ಯ ಅಸ್ತ್ರ ಅಂತಲೇ ಹೇಳ್ಬೋದು ಇದನ್ನು. ವಾತಜ ರೋಗಗಳು, ವಾತಜ ರೋಗಗಳಲ್ಲಿ ಏನಿರ್ತದೆ, ಅಲ್ಲಿ ಸ್ನಿಗ್ಧತೆ ಇರೋದಿಲ್ಲ, ವೃಕ್ಷತೆ ಇರ್ತದೆ, ಆಯಿತಾ? ಮತ್ತಲ್ಲಿ ತಂಪು ಜಾಸ್ತಿ, ಕೋಲ್ಡ್ ಆಗಿರ್ತಕ್ಕಂಥ ಒಂದು ವಾತಾವರಣ ಇರ್ತದೆ, ತಂಪಿನ ವಾತಾವರಣ ಇರ್ತದೆ. ಆ ಒಂದು ತಂಪನ್ನು ಸರಿ ಮಾಡಿ ಅಲ್ಲಿರ್ತಕ್ಕಂಥ ಒಂದು ವೃಕ್ಷತೆಯನ್ನು ಸಂಪೂರ್ಣವಾಗಿ ಶಮನ ಮಾಡಿ ಸ್ನಿಗ್ಧತೆ ಅಂತ ತರ್ತಕ್ಕಂಥ ಶಕ್ತಿ ಇದರಲ್ಲಿದೆ. ಹಾಗಾಗಿ ಇದನ್ನು ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಹಲವಾರು ಬಗೆಯಲ್ಲಿ ಔಷಧಿಯನ್ನಾಗಿ ವಾತಜ ರೋಗಗಳನ್ನು ನಿವಾರಣೆ ಮಾಡಿಕೊಳ್ಳಿಕ್ಕೆ ಬಳಸ್ಬೋದು. ಮತ್ತು ಕಫಜ ರೋಗಗಳನ್ನು ಕೂಡ ಇದು ನಿವಾರಣೆ ಮಾಡುತ್ತೆ. ಯಾಕಂದರೆ ಇದು ಬಲ್ಯ ಮತ್ತು ಭ್ರೂಮಣ ಸತ್ವವನ್ನು ಹೊಂದಿದ್ದು, ಇದರಲ್ಲಿ ಉಷ್ಣವೀರ್ಯ ಗುಣಧರ್ಮ ಇರೋದ್ರಿಂದ ಇದು ಕಫದ ರೋಗಗಳ ನಿವಾರಣೆಗೆ ದಿವ್ಯ ಔಷಧಿಯಾಗಿ ಕೆಲಸ ಮಾಡುತ್ತೆ. ಈ ಒಂದು ಕಫದ ರೋಗಗಳಾಗಿರ್ತಕ್ಕಂಥ ಟಿ ಬಿ ಆಗಿರ್ಬೋದು, ಹಾಗೂ ಅಲರ್ಜೆಟಿಕ್ ಬ್ರಾಂಕೈಟಿಸ್ ಆಗಿರ್ಬೋದು, ಅಸ್ತಮಾ ಸಮಸ್ಯೆ ಆಗಿರ್ಬೋದು, ಪದೇ ಪದೇ ಕೋಲ್ಡ್ ಅಲರ್ಜಿ, ಇದೆಲ್ಲದಕ್ಕೂ ashwagandha ರಸಾಯನವನ್ನು ಇದಕ್ಕೆ ಕೊಡೋದು the best ಕಫಜ ರೋಗಗಳಿಗೆ. ಹೀಗೆ ಇದರ ಉಪಯೋಗವನ್ನು ಹೇಗೆ ಮಾಡೋದು, ಇದಕ್ಕೆ ashwagandha ಅಂತ ಹೇಳಿ ಯಾಕೆ ಹೆಸರು ಬಂತು ಅಂತ ಹೇಳಿದರೆ, ಇದು ಮೇಲಿನ ಕಾಂಡನ ತೆಗೆದುಕೊಂಡಿದ್ದೇನೆ, ಇದರ ಒಳಗೆ ಬೇರು ಇರ್ತದಲ್ಲ, ashwagandha ಬೇರು ರೂಟ್, ಅದನ್ನು ಔಷಧಿಗಾಗಿ ಜಾಸ್ತಿ ಬಳಸ್ತಾರೆ. ಆ ಬೇರನ್ನು ನೀವು ಸ್ಮೆಲ್ ನೋಡಿದ್ರೆ ಕುದುರೆ ಬೆವರು ಬಂದಾಗ ಹೇಗೆ ವಾಸನೆ ಬರ್ತಿರ್ತದಲ್ಲ, ಆ ವಾಸನೆ ಕುದುರೆಯ ಬೆವರಿನ ವಾಸನೆ ಬರೋದ್ರಿಂದ ಇದನ್ನು ಅಶ್ವಗಂಧದ ಒಂದು ಬೇರು ಅಂಥೇಳಿ ಹೆಸರಿಸ್ತಾರೆ. ಆ ಕುದುರೆ ಬೆವರಿನ ವಾಸನೆ ಬರೋದ್ರಿಂದ ಇದನ್ನು ashwagandha, ಗಂಧ ಅಂದರೆ ಸ್ಮೆಲ್, ಕುದುರೆ ಥರ ವಾಸನೆ ಬರೋದ್ರಿಂದ. ಇನ್ನು ಇದರ ಪವರ್ ಹೇಗಿದೆ ಅಂದರೆ ಅಶ್ವದ ರೀತಿಯಲ್ಲೇ ನಮ್ಮ ಶರೀರದಲ್ಲಿ ಇದು ಪವರ್ನ ಸೃಷ್ಟಿ ಮಾಡುತ್ತೆ. ಏನೇ ಒಂದು ವೆಹಿಕಲನ್ನು, ಯಾವುದೇ ಒಂದು ಮಷೀನನ್ನು ನಾವು ಅದರ ಪವರನ್ನು ನಾವು ಅಳಿಬೇಕಾದ್ರೆ ಹಾರ್ಸ್ ಪವರ್ ಅಂತ ಅಳಿತೇವೆ. ಅಂದರೆ ಶಕ್ತಿಯನ್ನು ಹಾರ್ಸ್ ಪವರ್ಲ್ಲಿ ಅಳಿತೇವೆ. ಅದಕ್ಕೆ ಇದು ಶರೀರಕ್ಕೆ ಶಕ್ತಿಯನ್ನು ನೀಡುವ ದಿವ್ಯ ಔಷಧಿಯಾಗಿರೋದ್ರಿಂದ ಇದಕ್ಕೆ ashwagandha ಅಂಥೇಳಿ ನಾಮಕರಣ ಮಾಡಿರ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಒಂದು ಕುದುರೆಯ ಬೆವರಿನ ವಾಸನೆ ಬರೋದು ಒಂದಾಗಿರ್ಬೋದು ಕಾರಣ, ಮತ್ತು ಇದು ಶಕ್ತಿಯನ್ನು ನೀಡತಕ್ಕಂಥ ಒಂದು ದಿವ್ಯ ಶಕ್ತಿಯ ಕೇಂದ್ರವಾಗಿರೋದ್ರಿಂದ ashwagandha ಅಂತ ಹೆಸರಿಸ್ತಾರೆ. ನನ್ನ ಶಕ್ತಿಗೆ ಹೆಸರು ಅಶ್ವ ಅಂತ, ಅದರ ಸಂಕೇತವಾಗಿ ashwagandha ಅಂತ ಕರೀತಾರೆ. ಈ ಅಶ್ವಗಂಧದ ಬೇರನ್ನು ನೀವೇನು ಮಾಡಬೇಕು, ಪುಡಿ ಮಾಡ್ಕೊಂಡಿಟ್ಟಿರಬೇಕು, ಅಥವಾ ಅಶ್ವಗಂಧದ ಪೌಡ್ರು ನಿಮಗೆ ಒರಿಜಿನಲ್ ಕರೆಕ್ಟಾಗಿ ತರಬೇಕು, ಅಂಗಡಿಗಳಲ್ಲಿ ಸಿಗ್ತದೆ, ಆನ್ಲೈನಲ್ಲಿ ಸಿಗ್ತದೆ. ಆ ಪೌಡ್ರು ಕ್ರಿಮಿಘ್ನವಾಗಿಯೂ ಕೂಡ ಕೆಲಸ ಮಾಡುತ್ತೆ. ಅದಕ್ಕೆ ಈ ಅಶ್ವಗಂಧದ ಪೌಡ್ರನ್ನು ಒಂದು ಚಮಚ ಹಾಕಿ ಅದನ್ನು ಎರಡು ಗ್ಲಾಸ್ ನೀರಿನಲ್ಲಿ ಕುದಿಸಿ ಅದನ್ನು ಕಾಲು ಗ್ಲಾ ಅರ್ಧ ಗ್ಲಾಸಿಗೆ ಇಳಿಸ್ಬೇಕು, ಎರಡು ಗ್ಲಾಸಿಂದ ಅರ್ಧ ಗ್ಲಾಸಿಗೆ ಇಳಿಸಿ ಅದನ್ನು ಸೇವನೆ ಮಾಡೋದ್ರಿಂದ ನಿಮ್ಮಲ್ಲಿ ಏನಾಗುತ್ತೆ ಅಂದರೆ, ಹೊಟ್ಟೆಯಲ್ಲಿ ಹುಣ್ಣಾಗಿದ್ದರೆ, ಹೊಟ್ಟೆಯಲ್ಲಿ ಗಾಯ ಆಗಿದ್ದರೆ, ಹೊಟ್ಟೆ ನೋವು ಬರ್ತಾಯಿದ್ರೆ, ಹಾಗೂ ಲೂಸ್ ಮೋಷನ್ ಆಗ್ತಾಯಿದ್ರೆ, ಅತಿಸಾರ ಭೇದಿ ಆಗ್ತಾಯಿದ್ರೆ ಅದೆಲ್ಲವನ್ನು ತಡೆಗಟ್ಟಿ ಹೊಟ್ಟೆ ಶುದ್ಧೀಕರಣ ಮಾಡೋದ್ರ ಜೊತೆಗೆ ಹೊಟ್ಟೆಯಲ್ಲಿ ಜಂತು ಹುಳುಗಳೇನಾದ್ರು ಆಗಿದ್ದರೂ ಕೂಡ ಅದನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡ್ತದೆ. ಅದಕ್ಕೆ ಇದನ್ನು ಕ್ರಿಮಿಘ್ನ ಅಂತ ಕರೀತಾರೆ. ಇನ್ನು ಬಲ ಬೇಕು, ಎನರ್ಜಿ ಬೇಕು ಅಂತಕ್ಕಂಥವ್ರು, ಲೈಂಗಿಕ ಶಕ್ತಿಯನ್ನು ಕಳ್ಕೊಂಡಿರ್ತಕ್ಕಂಥವ್ರು, ಕೌಂಟ್ಸಲ್ಲಿ ತೊಂದರೆ ಆಗಿರ್ತಕ್ಕಂಥವ್ರು, ಮೋಟಿಲಿಟಿ ತೊಂದರೆ ಆಗಿರ್ತಕ್ಕಂಥವ್ರು, ಹಾಗೂ ಗರ್ಭಕೋಶದ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು, P C O D P C Y ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು, ಹಾಗೂ ಈ ರೀಪ್ರೊಡಕ್ಟಿವ್ ಆರ್ಗನ್ಸ್ ಸಂತಾನೋತ್ಪತ್ತಿಯ ಅಂಗಾಂಗಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಯಾವುದೇ ಹಾರ್ಮೋನು ವ್ಯತ್ಯಾಸದಿಂದ ಬಳಲ್ತಾ ಇರ್ತಕ್ಕಂಥವ್ರು, ಥೈರಾಯ್ಡ್ ಇರ್ತಕ್ಕಂಥವ್ರು, ಹೀಗೆ ಹಾರ್ಮೋನಿನ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು ಈ ashwagandha ದ ಚೂರ್ಣವನ್ನು ಒಂದು ಚಮಚ ಹಾಕಿ ಅದನ್ನು ಎರಡು ಗ್ಲಾಸ್ ಹಾಲಲ್ಲಿ ಕುದಿಸಿ ಅದು ಕುದ್ದು ಕುದ್ದು ಅರ್ಧ ಗ್ಲಾಸಿಗೆ ಇಳಿಬೇಕು, ಅದನ್ನು ಸೇವನೆ ಮಾಡೋದು. ಹೀಗೆ ಇದನ್ನು ಸೇವನೆ ಮಾಡೋದ್ರಿಂದ ನಿಮ್ಮ ಆ ಎಲ್ಲ ಸಮಸ್ಯೆಗಳು ಗುಣ ಆಗ್ತವೆ. ಇದನ್ನು ಸೇವನೆ ಮಾಡೋದ್ರಿಂದ ನಿಮ್ಮಲ್ಲಿ ನರ ದೌರ್ಬಲ್ಯತೆಯೂ ಕೂಡ ಕಮ್ಮಿ ಆಗ್ತದೆ. ನರ ದೌರ್ಬಲ್ಯತೆ, ಕೈಕಾಲು ಜೋಮು, ಕೈಕಾಲು ಸೆಳೆತ, ಡಯಾಬಿಟಿಕ್ ನ್ಯೂರೋಪತಿ ಅಂತ ಬಂದಿರುತ್ತೆ, ಅದು ಕೂಡ ಗುಣ ಆಗ್ತದೆ. ಹಾಗೆಯೇ ಇದರ ಸೇವನೆಯಿಂದಾಗಿ ಮೆದುಳು ಚುರುಕಾಗ್ತದೆ, ಮೆದುಳಿನ ಕ್ರಿಯಾಶೀಲತೆ ಹೆಚ್ಚಿಗೆ ಆಗುತ್ತೆ, ಜ್ಞಾಪಕ ಶಕ್ತಿ, ಏಕಾಗ್ರತೆ ಶಕ್ತಿ, ಸ್ಮರಣ ಶಕ್ತಿ ವೃದ್ಧಿ ಆಗುತ್ತೆ. ಹಾಗೂ ಇದರ ಸೇವನೆಯಿಂದಾಗಿ ತೂಕ ತುಂಬ ಕಮ್ಮಿ ಇರ್ತಾರಲ್ಲ ಅವರು ತೂಕ ವೃದ್ಧಿ ಆಗ್ತಾರೆ. ಸುಸ್ತು, ನಿಶಕ್ತಿ, ಜೀವನದಲ್ಲಿ ಯಾವತ್ತೂ ಕೆಲಸ ಮಾಡ್ಲಿಕ್ಕೆ ಮೂಡೇ ಬರ್ತಾಯಿಲ್ಲ ಅಂದವರು ಈ ಒಂದು ಕಷಾಯ ನಾನು ಹೇಳಿರೋ ಹಾಗೆ ಹಾಲಿನಲ್ಲಿ ಮಾಡ್ಕೊಂಡು ಸೇವನೆ ಮಾಡೋದ್ರಿಂದ ಸುಸ್ತು, ನಿಶಕ್ತಿ ಹೋಗುತ್ತೆ. ಎಂಗ್ಸೈಟಿ, ಡಿಪ್ರೆಷನ್ನು, ಮಾನಸಿಕ ಸಮಸ್ಯೆಗಳೆಲ್ಲವೂ ಕೂಡ ಈ ಒಂದು ಸ್ವ ಪೂ ಚೂರ್ಣವನ್ನು ಹಾಲಿನಲ್ಲಿ ನಾನು ಹೇಳಿರುವ ಹಾಗೆ ಕುದಿಸಿ ಕುಡಿಯೋದ್ರಿಂದ ಆ ಒಂದು ಮಾನಸಿಕ ರೋಗಗಳಿಂದ ನಾವು ಹೊರಗಡೆ ಬರ್ಬೋದು. ಮೆದುಳಿಗೆ the best tonic ಆಗಿ ಇದು ಕೆಲಸ ಮಾಡುತ್ತೆ. ಇನ್ನು ಇದಾದ ಮೇಲೆ ನಿಮ್ಮ ಶರೀರದಲ್ಲಿ ಧಾತು ಕ್ಷಯವನ್ನು ತಡೆಯುವ ದಿವ್ಯ ಔಷಧಿ ಇದು. ಸಪ್ತ ಧಾತುಗಳನ್ನು ಸಂಪೂರ್ಣವಾಗಿ ಎಲ್ಲ ಧಾತುಗಳನ್ನು ಕೂಡ ಪುನರ್ ಶಕ್ತಿಯುತಗೊಳಿಸ್ತಕ್ಕಂಥ, ಎನರ್ಜೆಟಿಕ್ ಆಗಿ ಮಾಡ್ತಕ್ಕಂಥ ದಿವ್ಯ ಶಕ್ತಿ ಅಶ್ವಗಂಧದಲ್ಲಿದೆ. ಎಲ್ಲ ಧಾತುಗಳನ್ನು ಏಕಕಾಲದಲ್ಲಿ, ಒಂದೇ ಕಾಲದಲ್ಲಿ ಇದು ಪುನರ್ಕ್ರಿಯಾಶೀಲಗೊಳಿಸುತ್ತೆ, ಗಟ್ಟಿಗೊಳಿಸುತ್ತೆ, ಸ್ಟ್ರಾಂಗ್ ಮಾಡುತ್ತೆ, ಅವುಗಳ ವಿಕಾಸ ಮಾಡುತ್ತೆ. ಓಜಸ್ಸು, ತೇಜಸ್ಸು, ಪ್ರಾಣ. ವಾತದ ಸಾರಭಾಗ ಯಾವುದಂತ ಹೇಳಿದರೆ ಪ್ರಾಣ, ಪಿತ್ತದ ಸಾರಭಾಗ ಯಾವುದಂತ ಹೇಳಿದ್ರೆ ತೇಜಸ್ಸು, ಕಫದ ಸಾರಭಾಗ ಯಾವುದು ಅಂತ ಹೇಳಿದರೆ ಓಜಸ್ಸು. The pure extract ಅಂತ ಹೇಳ್ತಾರೆ. The pure essence of vata it is a prana, the pure essence of pitta it is a tejas, the pure essence of kapha it is a ojas. ಇವೆಲ್ಲವನ್ನೂ ಕೂಡ ಕ್ರಿಯಾಶೀಲಗೊಳಿಸಿ ಮನುಷ್ಯನ ಆರೋಗ್ಯವನ್ನು ಹೆಚ್ಚಿಸೋದಷ್ಟೇ ಅಲ್ಲದೆ ದೀರ್ಘಾಯಸ್ಸು, ಆಯಸ್ಸು ನೂರು ವರ್ಷದವರೆಗೂ ಗಟ್ಟಿಯಾಗಿರಲಿಕ್ಕೆ ಈ ಒಂದು ಕಷಾಯ, ashwagandha ದ ಕಷಾಯ ಬಹಳ ಉಪಯುಕ್ತವಾಗಿ ಕೆಲಸ ಮಾಡುತ್ತೆ. ಹಾಗೆಯೇ ಕಫದ ರೋಗದಿಂದ ಬಳಲ್ತಾ ಇರ್ತಕ್ಕಂಥವ್ರು, ಒಂದು ಚಿಕ್ಕ ಮಕ್ಕಳು ಇದ್ದರೆ ಅವರಿಗೆ ಪ್ರಮಾಣ ಹೇಳ್ತೇನೆ, ದೊಡ್ಡವರಿದ್ದರೆ ಅದಕ್ಕೆ ಪ್ರಮಾಣ ಹೇಳ್ತೇನೆ. ಒಂದು ಚಮಚದಷ್ಟು ashwaganda ಚೂರ್ಣ ಹಾಕಿ ಅದರಲ್ಲಿ ಒಂದು ಎರಡು ಮೂರು ಚಿಟಿಕೆ ಪಿಪ್ಪಲಿ ಚೂರ್ಣ ಹಾಕಿ, ಆಮೇಲೆ ಒಂದು ಎರಡು ಮೂರು ಚಿಟಿಕೆ ಶುಂಠಿ ಪೌಡ್ರ್ ಹಾಕಿ, ಆಮೇಲೆ ಒಂದು ಎರಡು ಚಿಟಿಕೆ ಕಾಳು ಮೆಣಸಿನ ಪೌಡ್ರ್ ಹಾಕಿ, ಅಲ್ಲಿ ಒಂದು ಎರಡರಿಂದ ಮೂರು ಎಸಳು ನಾಟಿ ಬೆಳ್ಳುಳ್ಳಿ ಎಸಳು ಜಜ್ಜಿ ಹಾಕಿ, ಇದೆಲ್ಲವನ್ನು ಹಾಕಿ ಇದನ್ನೇನು ಮಾಡಬೇಕಂದ್ರೆ ಎರಡು ಲೋಟ ನೀರಿನಲ್ಲಿ ಕುದಿಸ್ಬೇಕು. ಅದು ಕುದ್ದು ಕುದ್ದು ಅರ್ಧ ಗ್ಲಾಸಿಗೆ ಇಳಿಬೇಕು. ಅದನ್ನು ನೀವು ಎರಡರಿಂದ ಐದು ವರ್ಷದ ಒಳಗಿನ ಮಕ್ಕಳಿದ್ರೆ ವೈದ್ಯರ ಸಲಹೆ ಪಡ್ಕೊಂಡು ಕೊಡಬೇಕಾಗತ್ತೆ. ಅಟ್ಲೀಸ್ಟ್ ನಾಲ್ಕು ವರ್ಷದ ಮೇಲಿನ ಮಕ್ಕಳಿದ್ದರೆ, ನಾಲ್ಕರಿಂದ ಒಂದು ಐದು ವರ್ಷದ ಒಳಗಿನ ಮಕ್ಕಳಿದ್ರೆ ಈ ಕಷಾಯವನ್ನು ಒಂದು ಎರಡು ಚಮಚ ಕುಡಿಸ್ಬೋದು, ಎರಡರಿಂದ ಮೂರು ಚಮಚ. ಐದರಿಂದ ಹತ್ತು ವರ್ಷದ ಮಕ್ಕಳಿದ್ದರೆ ಒಂದು ಮೂರು ನಾಲ್ಕು ಚಮಚ, ಒಂದು ಐದು ಚಮಚದವರೆಗೂ ಸೆ ಸೆ ಕೊಡ್ಬೋದು. ಹತ್ತರಿಂದ ಇಪ್ಪತ್ತು ವರ್ಷದವರಿದ್ದರೆ ಇದನ್ನು ಒಂದು ಐವತ್ತು ಅರವತ್ತು ಎಮ್ ಎಲ್, ಎಪ್ಪತ್ತು ಎಮ್ ಎಲ್ವರೆಗೂ ಸೇವನೆ ಮಾಡ್ಬೋದು. ಇಪ್ಪತ್ತು ವರ್ಷ ಮೇಲ್ಪಟ್ಟವರು ಇದನ್ನು ನೂರು ಎಮ್ ಎಲ್ವರೆಗೂ ಸೇವನೆ ಮಾಡ್ಬೋದು. ಹೀಗೆ ಮಾಡೋದ್ರಿಂದ ಕಫದ ವಿಕಾರಗಳೆಲ್ಲವೂ ಕೂಡ ಕಮ್ಮಿ ಆಗ್ತವೆ ಶರೀರದಲ್ಲಿ. ಅದ್ಭುತವಾಗಿ ಇದು ಕಾರ್ಯನಿರ್ವಹಿಸ್ತದೆ. ಹಾಗೆಯೇ ಇದರ ಸೇವನೆಯಿಂದಾಗಿ ನಿಮ್ಮಲ್ಲಿ ಏನಾಗ್ತದಂದರೆ, ಇದು ಪ್ಲೇನ್ ashwaganda ಚೂರ್ಣವನ್ನು ಕುದಿಸಿ ಎರಡು ಗ್ಲಾಸ್ ನೀರಲ್ಲಿ ಕುದಿಸಿ ಒಂದು ಚಮಚ ಚೂರ್ಣವನ್ನು ಅರ್ಧ ಗ್ಲಾಸ್ಗೆ ಇಳಿಸಿ ಕುಡಿಸೋದ್ರ ಕುಡಿಯೋದ್ರಿಂದ ಹಾರ್ಟಲ್ಲಾಗಿರೋ ಬ್ಲಾಕೇಜ್ಗಳು ಕರಗ್ತಾ ಬರ್ತವೆ, ಲಿವರ್ ಶುದ್ಧಿ ಆಗುತ್ತೆ, ಜೊತೆಗೆ ಡಯಾಬಿಟಿಸ್ ರಿವರ್ಸ್ ಆಗ್ತಾ ಹೋಗ್ತದೆ, ಹಾಗೂ ಥೈರಾಯ್ಡ್ ಕ್ರಿಯಾಶೀಲವಾಗಿ ಥೈರಾಯ್ಡ್ ಗ್ರಂಥಿ, ಥೈರಾಯ್ಡ್ ಸಮಸ್ಯೆನೂ ಕೂಡ ಗುಣ ಆಗ್ತಾ ಬರ್ತದೆ. ಹಾಗೂ ಇದರಿಂದ ಬೋನ್ಸು ಸ್ಟ್ರಾಂಗ್ ಆಗ್ತವೆ. ಇದನ್ನು ಹಾಲಿನಲ್ಲಿ ಕುದಿಸಿ ಕುಡಿಯೋದ್ರಿಂದ ಬೋನ್ಸ್ ಸ್ಟ್ರಾಂಗ್ ಆಗ್ತವೆ, ನೀರಿನಲ್ಲಿ ಕುದಿಸಿ ಕುದಿಸಿ ಕುಡಿಯೋದ್ರಿಂದ ಇವೆಷ್ಟೆಲ್ಲ ಲಾಭಗಳಾಗ್ತವೆ. ಹಾಗೆಯೇ ಇದರ ಕಷಾಯವನ್ನು ನೀವು ಸೇವನೆ ಮಾಡೋದ್ರಿಂದ ನಿಮ್ಮಲ್ಲಿ ಈ ಮಾಂಸ ಖಂಡಗಳ ಒಂದು ದೌರ್ಬಲ್ಯತೆ the best tonic ಅಂತ ಹೇಳ್ಬೋದು. ಇದನ್ನು ಹಾಲಲ್ಲಿ ಒಂದು ಎರಡು ಚಮಚ ಪೌಡ್ರನ್ನ ಒಂದು ಅರ್ಧ ಲೀಟ್ರ್ ಹಾಲಲ್ಲಿ ಕುದಿಸಿ ಅದು ಕುದ್ದು ಕುದ್ದು ಏನಾಗಬೇಕಂದ್ರೆ ಒಂದು ಎರಡು ನೂರು ಎಮ್ ಎಲ್ಗೆ ಇಳಿಬೇಕು. ಆವಾಗ ಅದರಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ನೀವು ಏನು ಮಾಡ್ಬೇಕಂದ್ರೆ ಬೆಲ್ಲ ಅಥವಾ ಆ ಕುದ್ದು ಆರಿಸ್ಬೇಕು. ಆರಿಸಿದ ಮೇಲೆ ಬಿಸಿ ಇದರಲ್ಲಿ ಹಾಕಬಾರ್ದು ಜೇನನ್ನು. ಆರಿದ ಮೇಲೆ ತಣ್ಣಗಾದ ಮೇಲೆ ಜೇನು ಹಾಕೋಬೋದು. ಇಲ್ಲ ಬಿಸಿ ಬಿಸಿ ಕುಡಿಬೇಕಂದ್ರೆ ಉಪ್ಪು ಬೆಲ್ಲ ಹಾಕ್ಕೊಂಡು ಕುಡಿದ್ರೆ ಮಾಂಸಖಂಡಗಳ ಬಲವರ್ಧನೆ ಆಗ್ತದೆ. ಮಾಂಸ ಮನುಷ್ಯ ಎಷ್ಟೇ ಒಂದು ಪ್ರೋಟೀನು ವಿಟಮಿನ್ ತಿಂದರೂ ದಪ್ಪ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಇದನ್ನು ಸೇವನೆ ಮಾಡಿ ಚೆನ್ನಾಗಿ ಸ್ಟ್ರಾಂಗ್ ಆಗ್ತದೆ, ಬಾಡಿ ಬಿಲ್ಡಿಂಗ್ ಆಗ್ತದೆ ಚೆನ್ನಾಗಿ. ಇದಿಷ್ಟೆಲ್ಲ ಈ ashwagandhada ಉಪಯೋಗ. ಈ ಒಂದು ಉಪಯೋಗವನ್ನು ತಾವೆಲ್ಲರೂ ಪಡ್ಕೊಳ್ಬೋದು. ಆದರೆ ಈ ಒಂದು ಉಪಯೋಗವನ್ನು ಮಾಡಿಕೊಳ್ಳಿಕ್ಕೆ ಕೆಲವೊಂದಿಷ್ಟು ಜನ ವೈದ್ಯರ ಸಲಹೆ ಪಡ್ಕೊಳ್ಬೇಕಾಗ್ತದೆ. ಯಾರಿಗೆ ಹೆರಿಗೆ ನಂತರ ಏನಾದರೂ ಸಮಸ್ಯೆಗಳಾಗಿದ್ದರೆ ಅಥವಾ ಗರ್ಭಿಣಿ ಸ್ತ್ರೀಯರಿದ್ದರೆ, ಕಿಡ್ನಿ ಸಮಸ್ಯೆಯಿಂದ ಬಳಲ್ತಾ ಇರತಕ್ಕಂಥವ್ರಿದ್ದರೆ ಅಂಥವ್ರು ವೈದ್ಯರ ಸಲಹೆಗೆ ಅನುಸಾರವಾಗಿ ನಿಗದಿತ ಪ್ರಮಾಣದಲ್ಲಿ ಈ ashwagandha ಸೇವನೆ ಮಾಡ್ಬೋದು. ಉಳಿದಂತೆ ಎಲ್ಲರೂ ಈ ashwagandha ಪ್ರಯೋಗದಿಂದ ಆರೋಗ್ಯ ಮತ್ತು ಆಯಸ್ಸನ್ನು ಗಟ್ಟಿಗೊಳಿಸ್ಕೋಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರನ್ನು ಶೇರ್ ಮಾಡ್ಕೊಳ್ಳೋ ಜೊತೆಗೆ ಫೇಸ್ಬುಕ್ನಲ್ಲೂ ಫಾಲೋ ಮಾಡ್ಬೋದು. ತಾವೇನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಮ್ಮೆಲ್ಲರಿಗೂ ಭಕ್ತಿ ಶರಣಾರ್ಥಿ.